ನಿಮಗೆ ಗೊತ್ತಿರೋ ಹಾಗೆ ನಾನು ಶ್ವೇತಾ, ಇದು ನನ್ನyoutube channel quick facts official. ಇವತ್ತಿನ ವಿಡಿಯೋದಲ್ಲಿ ಹೋದ ವಿಡಿಯೋದಲ್ಲೇ ಹೇಳ್ದಂಗೆ ಸಾಲಿಗ್ರಾಮದ ಎರಡನೇ ಭಾಗ ಮಾಡ್ತಾಯಿದ್ದೀನಿ. ಇದರಲ್ಲಿ ಸಾಕಷ್ಟು ವಿಷಯ ಇದೆ ತಿಳ್ಕೊಳಕ್ಕೆ. ಉದಾಹರಣೆಗೆ ಸಾಲಿಗ್ರಾಮದಲ್ಲಿ ಎಷ್ಟು ಬಣ್ಣ ಇದೆ, ಎಷ್ಟು ವಿಧಗಳಿವೆ ಅಂತೆಲ್ಲ ತಿಳ್ಕೊಳ್ಳೋಣ. ಆದರೆ ಅದಕ್ಕಿಂತ ಮುಂಚೆ ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಅದರಿಂದ ನಾನು ಮಾಡೋ ಹೊಸ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪತ್ತೆ. ಬನ್ನಿ ಈ ವಿಡಿಯೋ ಶುರು ಮಾಡೋಣ. ನಮಗೆ ಸಾಲಿಗ್ರಾಮ ಎಂದ ತಕ್ಷಣ ಕಪ್ಪು ಬಣ್ಣ ತಲೆಗೆ ಬರುತ್ತದೆ. ಆದರೆ ಸಾಲಿಗ್ರಾಮ ಶಿಲೆ ಕಪ್ಪು ಬಣ್ಣದಷ್ಟೇ ಅಲ್ಲ, ಬೇರೆ ಬೇರೆ ಬಣ್ಣದಲ್ಲೂ ಸಿಗುತ್ತದೆ. ಸಾಮಾನ್ಯವಾಗಿ ಸಾಲಿಗ್ರಾಮ ಶಿಲೆ ಕಪ್ಪು ಬಣ್ಣದಲ್ಲಿ ಕಾಣಿಸುತ್ತದೆ ಮತ್ತು ಅದು ಮಹತ್ವವಾದುದು. ಆದರೆ ಈ ಸಾಲಿಗ್ರಾಮವು ಕಪ್ಪು ಮಾತ್ರವಲ್ಲದೆ ಹಳದಿ, ನೀಲಿ, ಬಿಳಿ ಮತ್ತು ಕೆಂಪು ಬಣ್ಣದಲ್ಲೂ ದೊರಕುತ್ತದೆ. ಈಗ ಸಾಲಿಗ್ರಾಮದ ಬಣ್ಣಗಳ ಅನುಸಾರವಾಗಿ ಅದರ ವಿಶೇಷತೆಯನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಕಪ್ಪು ಬಣ್ಣ. ಈ ಸಾಲಿಗ್ರಾಮವು ಮನೆಯಲ್ಲಿ ಮತ್ತು ದೇವಸ್ಥಾನದಲ್ಲಿ ಎರಡೂ ಕಡೆ ಪೂಜಿಸಲ್ಪಡುತ್ತದೆ. ಹೀಗೆ ಪೂಜಿಸುವುದರಿಂದ ನಮಗೆ ಬೇಕಾದ ಕೀರ್ತಿ ದೊರಕುತ್ತದೆ ಎಂಬ ನಂಬಿಕೆ ಇದೆ. ಹಳದಿ ಬಣ್ಣದ ಸಾಲಿಗ್ರಾಮದ ವಿಶೇಷತೆ ಏನೆಂದರೆ ನಮ್ಮ ಪಾಪಗಳನ್ನು ತೊಳೆದು ಹಾಕುತ್ತದೆ ಎನ್ನುತ್ತಾರೆ. ನೀಲಿ ಬಣ್ಣದ ಸಾಲಿಗ್ರಾಮ ಒಳ್ಳೆ ಯೋಗ ತಂದುಕೊಡುತ್ತದೆ ಅಂತೆ. ಇನ್ನು ಕೆಂಪು ಬಣ್ಣದ ಸಾಲಿಗ್ರಾಮದ ವಿಷಯಕ್ಕೆ ಬಂದರೆ ಇದು ಮನೆಯಲ್ಲಿ ಪೂಜಿಸಲು ಯೋಗ್ಯವಲ್ಲ, ಇದನ್ನು ದೇವಸ್ಥಾನದಲ್ಲಿ ಮಾತ್ರ ಪೂಜಿಸುತ್ತಾರೆ. ಸಾಲಿಗ್ರಾಮದಲ್ಲಿ ಎಷ್ಟು ವಿಧಗಳಿವೆ ಎಂದು ನಿಮಗೆ ಗೊತ್ತೇ? ಸಾಲಿಗ್ರಾಮದಲ್ಲಿ ನೂರಕ್ಕೂ ಹೆಚ್ಚು ವಿಧಗಳಿವೆ. ಸಾಲಿಗ್ರಾಮವನ್ನು ಅದರ ಆಕಾರ, ಬಣ್ಣ, ಗಾತ್ರದ ಮೇಲೆ ವಿಂಗಡಿಸಲಾಗಿದೆ. ಅಲ್ಲದೆ ವಿಷ್ಣುವಿನ ಹತ್ತು ಅವತಾರವಾದ ದಶಾವತಾರಕ್ಕೂ ಒಂದೊಂದು ಸಾಲಿಗ್ರಾಮವಿದೆ. ಈಗ ಹಿಂದಿನ ವಿಡಿಯೋದಲ್ಲಿ ಯಾವ ಪ್ರಭೇದಕ್ಕೆ ಸೇರಿದ ಪ್ರಾಣಿಯು ಈ ಸಾಲಿಗ್ರಾಮದ ರಚನೆಗೆ ಕಾರಣ ಎಂದು ನೋಡಿದ್ದೇವೆ. ಆದರೆ ಖರಾರುವಕ್ಕಾಗಿ ಯಾವ ಪ್ರಾಣಿ ಎಂದು ಈಗ ನೋಡೋಣ. ವಜ್ರಕೀಟ ಎಂಬ ಸಮುದ್ರ ಕೀಟವು ಸಾಲಿಗ್ರಾಮದ ಚಕ್ರದಂತಹ ರಚನೆಗೆ ಕಾರಣ. ಅದು ಹೇಗೆ? ಅದರ ಹಲ್ಲು ವಜ್ರದಷ್ಟು ಗಟ್ಟಿಯಾಗಿದ್ದು ಕಲ್ಲಿನಲ್ಲಿ ಒಂದು ರಂಧ್ರವನ್ನು ಕೊರೆದು ಅದರ ಒಳಗೆ ಜೀವಿಸುತ್ತದೆ. ಈ ಹುಳವು ಒಳಗೆ ಜೀವಿಸುವ ಸಮಯದಲ್ಲಿ ಆ ಕಲ್ಲಿನ ಒಳಗೆ ಆಕಾರವನ್ನು ಕೊರೆಯಲು ಪ್ರಾರಂಭಿಸುತ್ತದೆ. ಈ ಹುಳವು ಕೊರೆದ ಆ ಕಲ್ಲುಗಳೇ ಸಾಲಿಗ್ರಾಮವು ಮತ್ತು ಆ ರಚನೆಯೇ ಸುದರ್ಶನ ಚಕ್ರ. ಈ ವಿಡಿಯೋನ ತಾಳ್ಮೆಯಿಂದ ಕೇಳಿದಂಥ ಮತ್ತು ನೋಡಿದಂಥ ಎಲ್ರಿಗೂ ಧನ್ಯವಾದಗಳು. ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದೇ ಥರ ಉಪಯುಕ್ತ ಮತ್ತು ಮಾಹಿತಿಯುಳ್ಳ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಆದ್ದರಿಂದ ನಾನು ಮಾಡೋ ಹೊಸ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.